ಒಂದು ಮುಕ್ಕಾಲು ಗಂಟೆ ಬೇಕು ಟ್ಯಾಂಕರ್ ಖಾಲಿ ಆಗೋಕ್ಕೆ. ಸೊ ಹಂಗೆ ಎಲ್ಲ ಚೆಕ್ ಮಾಡ್ತಾ ಇದ್ದೀನಿ, ನೀರೇ ಹೋಗ್ತದೋ ಅಂತೆಲ್ಲ.
ಗೈಸ್, ಅಡಿಕೆ ಗಿಡಕ್ಕೆ ನೀರಿಲ್ಲ, ಹಂಗಾಗಿ ಟ್ಯಾಂಕರಲ್ಲಿ ಓಡಿಸ್ತಾ ಇದ್ವಿ ನೋಡಿ. ಇನ್ನು ಇವಾಗ ಟ್ಯಾಂಕರ್ ಬಂದೈತೆ. ಬನ್ನಿ, ಅಡಿಕೆ ಗಿಡಕ್ಕೆ ನೀರು ಬಿಡುವ ಬನ್ನಿ ವೀಕ್ಷ.
ಆಗಿರೋದ್ರಿಂದ ಅಡಿಕೆ ಗಿಡಕ್ಕೆ ನೀರು ಓಡಿಸ್ತೀವಿ ಟ್ಯಾಂಕರಲ್ಲಿ ಗೈಸ್. ವಿಡಿಯೋ ಮಾತ್ರ. Hi guys, welcome to the Agriculture Vlogs Kannada ಸುಸ್ವಾಗತ ಗೈಸ್. ಇವತ್ತಿಂದು ವಿಡಿಯೋ ಮಾತ್ರ ಮಸ್ತ್ ಇರುತ್ತೆ, ದಯವಿಟ್ಟು ಯಾರು ಸ್ಕಿಪ್ ಮಾಡ್ಕೋಬೇಡಿ, ಫುಲ್ ವಿಡಿಯೋ ನೋಡಿ. ಯಾಕಂದರೆ ಗೈಸ್, ಇವತ್ತು ಆದಷ್ಟು ಲೈವಲ್ಲಿ ಹೇಳ್ತಿದ್ದೆ ಅಡಿಕೆ ಗಿಡಕ್ಕೆ ನೀರಿಲ್ಲ ನೀರಿಲ್ಲ ಅಂತ. ಸೊ ಇವತ್ತು ಜಾಸ್ತಿ ಅಡಿಕೆ ಗಿಡ ಎಲ್ಲ ಒಣಗಿದಾವೆ, ಒಂದೊಂದಾಗಿ ಕೆಂಪಗಾಗ್ಯಾವೆ. ಕೆಂಪಿಗೆ ಜಾಸ್ತಿ ಆಗಿರೋದ್ರಿಂದ ಅಡಿಕೆ ಗಿಡಕ್ಕೆ ನೀರು ಓಡಿಸ್ತೀವಿ ಟ್ಯಾಂಕರಲ್ಲಿ ಗೈಸ್. ವಿಡಿಯೋ ಮಾತ್ರ ಫುಲ್ ವಿಡಿಯೋ ನೋಡಿ, ಯಾಕಂದರೆ ಚೆನ್ನಾಗಿರುತ್ತೆ ವಿಡಿಯೋ. ಅಡಿಕೆ ಗಿಡಕ್ಕೆ ನೀರು ಬಿಡಿಸ್ತೀವಿ ಫಸ್ಟ್ ಟೈಮು, ಟ್ಯಾಂಕರ್ ಯಾವ ರೀತಿ ಇರುತ್ತೆ ಏನೋ ಅಂತ ಫುಲ್ ವಿಡಿಯೋ ಇರುತ್ತೆ ಗೈಸ್. ಇನ್ನೂ ನನ್ನ ಚಾನಲ್ ದಯವಿಟ್ಟು ಯಾರು ಸಬ್ಸ್ಕ್ರೈಬ್, ದಯವಿಟ್ಟು ಸಬ್ಸ್ಕ್ರೈಬ್ ಹಾಕೊಳ್ಳಿ. ಒಂದು ಸ್ವಲ್ಪ ಜನ ಕಮೆಂಟ್ ಮಾಡ್ತಿದ್ರಿ, ಬ್ರೋ ಅಡಿಕೆ ಗಿಡಕ್ಕೆ ನೀರು ಓಡಿಸಿ ಬ್ರೋ ಟ್ಯಾಂಕರಲ್ಲಿ, ಅಡಿಕೆ ಗಿಡ ಕೆಂಪಿದೆ ಅಂತ. ಸೊ ಇವಾಗ ಫೈನಲಿ ಓಡಿಸ್ತಾ ಇದೀವಿ. ಬನ್ನಿ ಗೈಸ್, ಗಾಡಿ ಬಂದಾಗ ಸಿಗ್ತೀನಿ ಗೈಸ್. ನೋಡಿ, ಪೈಪೆಲ್ಲ ತೊಡ್ಸಿ ರೆಡಿ ಆಗೈತೆ ನೋಡಿ. ಇಲ್ಲಿಂದ ಹಿಂಗೆ ಸೀದಾ ಸ್ಟ್ರೈಟ್ ಅಲ್ಲೊಂದು ವಾಲ್ ಐತೆ, ಅಲ್ಲಿಗೆ ಹಾಕಿದ್ದೀವಿ. ಯಾಕೆ ಬ್ರೋ ಇಲ್ಲೇ ಹಾಕಿದ್ದೀರಾ, ಅಡಿಕೆ ಹಿಡ್ದು ಒಳಗೆ ಹೋಗ್ಬೋದಾಯ್ತಲ್ಲ ಅಂತ ಕಮೆಂಟ್ ಮಾಡ್ತೀರಾ. ಅಡಿಕೆ ಹಿಡ್ದಕ್ಕೆ ದಿಣ್ಣೆ ಇರೋದ್ರಿಂದ ನೀರು ಜಲ್ದಿ ಬೇಗ ಬೇಗ ಖಾಲಿ ಆಗ್ತವೆ, ಹಂಗಾಗಿ ಎಲ್ಪ್ ಆಗುತ್ತೆ. ಹಂಗಾಗಿ ಇಲ್ಲೇ ಮೇಲೆ ನಿಲ್ಸ್ಕೊಂತೀವಿ ಟ್ಯಾಂಕರು. ಈ ಕಲೆಕ್ಷನ್ ಕೊಟ್ಟಿರೋದ್ರಿಂದ ಪೈಪಿಂದ ಎರಡೆರಡು ವಾಲಿಗೆ ತಿರುಗ್ತೀನಿ. ಬನ್ನಿ, ಇನ್ನೂ ಗಾಡಿ ಬಂದಿಲ್ಲ, ಗಾಡಿ ಬಂದಾಗ ತೋರಿಸ್ತೀನಿ. ನೋಡಿ, ಟ್ಯಾಂಕರ್ ಇವಾಗ ಬಂದೈತೆ, ಕಲೆಕ್ಷನ್ ಕೊಡಬೇಕು. ಗೈಸ್ ನೋಡಿ, ಬರ್ತದವೆ, ಇವಾಗ ಆನ್ ಮಾಡೀವಿ. ನೋಡಿ, ಈ ಪ್ರೆಷರ್ ಐತೆ, ಯಾಕಂದ್ರೆ ಇನ್ನು ಇವಾಗಲ್ಲ ನೋಡಿ ಸಿಕ್ಕಾಪಟ್ಟೆ ಪ್ರೆಷರ್ ಐತೆ. ನೋಡಿ, ಈ ರೀತಿ ಪ್ರೆಷರ್ ಐತೆ ಗೈಸ್. ಎರಡು ಬಾರಿ ತಿರುವಿದೀವಿ, ಒಂದು 150 ಗಿಡಕ್ಕೆ ತಿರುವಿದೀವಿ ನೋಡಿ. ನೋಡಿ, ನೈತದಾವೆ, ಚೆಕ್ ಮಾಡ್ತಾಯಿದೀವಿ ಎಲ್ಲ. ನೋಡಿ, ದಿಣ್ಣೆ ನೀರು ಹೋಗ್ತಿರ್ಲಿಲ್ಲ, ಇವಾಗ ನೋಡಿ ಎಲ್ಲ ನೀರು ಹೋಗ್ತದ ದಿಣ್ಣೆಗೆ. ಯಾಕಂದ್ರೆ ಬೋರ್ ನೀರು ಜೋರಾಗಿ ಬರ್ತಿರ್ಲಿಲ್ಲ, ಹಂಗಾಗಿ ನೋಡಿ. ನೋಡಿ, ಗಿಡಗಳಿಗೆ ನೀರೇ ಹೋಗಿಲ್ಲ ನೋಡಿ, ಇವಾಗ ಬರ್ತದ. ನೋಡಿ, ಈ ರೀತಿ ಬರ್ತದೆ ನೀರು. ಒಂದು ಮುಕ್ಕಾಲು ಗಂಟೆ ಬೇಕು ಟ್ಯಾಂಕರ್ ಖಾಲಿ ಆಗೋಕ್ಕೆ. ಸೊ ಹಂಗೆ ಎಲ್ಲ ಚೆಕ್ ಮಾಡ್ತಾ ಇದ್ದೀನಿ, ನೀರೇ ಹೋಗ್ತದ ಅಂತೆಲ್ಲ.
ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಪ್ರೆಷರ್ ಐತೆ, ಯಾಕಂದ್ರೆ ಸ್ಟಾರ್ಟಿಂಗ್ ಅಲ್ಲ, ಹಂಗಾಗಿ ಸಿಕ್ಕಾಪಟ್ಟೆ ಪ್ರೆಷರ್ ಐತೆ ನೋಡಿ. ಒಂದು 150 ಗಿಡ ನೋಡಿ, ಎರಡು ವಾಲೆ, ಎರಡು ವಾಲೆ ತಿರುವಿದ್ದೀನಿ, ಎರಡು ವಾಲೆ ತಿರುವಿದ್ದೀನಿ ನೋಡಿ. ಎಸ್ ನೋಡಿ, ಏನು ಮಾಡೋಕ್ಕಾಗಲ್ಲ, ಯಾಕಂದ್ರೆ ಸಿಕ್ಕಾಪಟ್ಟೆ ಬಿಸಿಲು, ಹೊಡೆಸ್ತಾ ಇದೀವಿ ಟ್ಯಾಂಕರಾಗ ನೀರು. ಟೋಟಲಿ 6 ವಾಲೆ ಇದ್ದಾವೆ, 6 ವಾಲ್ಗೂ ಒಂದೊಂದು ಟ್ಯಾಂಕರ್ ಹೊಡ್ಸಿದ್ದೀವಿ. ಆರು ವಾಲೆ ಇದ್ದಾವೆ. ವಾಲ್ ಅಂದರೆ ಎರಡೆರಡು ವಾಲ್ ಎತ್ತಿರವು, ಹಂಗಾಗಿ ಹೊಡೆಸ್ತಾ ಇದೀವಿ ನೋಡಿ. ನೋಡಿ, ಎರಡು ವಾಲಿಗೆ ತಿರುವಿದೀವಿ ಅಷ್ಟೇ, ಎರಡು ವಾಲಿಗೆ ತಿರುವೇನಿ. ಅಲ್ಲಿ ಅಲ್ಲೆರಡು ವಾಲ್, ಅಲ್ಲೆರಡು ವಾಲ್ ಮುಚ್ಚಿದ್ದೀನಿ. ಇಲ್ಲಿ ಎರಡು ವಾಲಿಗೆ ತಿರುವೇನಿ ನೋಡಿ. ಎರಡು ವಾಲಿಗೆ ತಿರುಗಿದ್ಕೆ ಪ್ರೆಷರ್ ಹೋಗ್ತದೆ ನೀರು. ಆಮೇಲೆ ಬಂದ್ಬಿಟ್ಟು ಗೈಸ್, ಯಾಕೆ ಟ್ಯೂಬ್ ಕಿತ್ತಿರೋದು ಕೇಳ್ತೀರಾ? ಯಾಕೆಂದರೆ ಟ್ಯೂಬ್ ಕಿತ್ತಿರೋದು ಕೆರೆ ನೀರಾಗಿರೋದ್ರಿಂದ ಎಲ್ಲ ಪಾಚಿ ಎಲ್ಲ ಕಡ್ಕೊಳತ್ತೆ, ಹಂಗಾಗಿ ಟ್ಯೂಬ್ ಕಿತ್ತಿದ್ದೀವಿ ನೋಡಿ. ಎಲ್ಲ ಟ್ಯೂಬೆಲ್ಲ ಕಿತ್ತಿದ್ದೀವಿ, ಯಾಕಂದರೆ ಅದು ಪಾಚಿ ಎಲ್ಲ ಬಂದ್ಬಿಟ್ಟು ಕಚ್ಕೊಂಬಿಟ್ಟು ಕೆರೆ ನೀರೆಲ್ಲ ಹಂಗಾಗಿ ಫುಲ್ ಎಲ್ಲ ಕಚ್ಕೊಂಬಿಡುತ್ತೆ, ಹಂಗಾಗಿ ನೀರೆಲ್ಲ ಜಾಮ್ ಆಗ್ತವೆ, ಹಂಗಾಗಿ ಟ್ಯೂಬ್ ಕಿತ್ಬಿಟ್ಟಿದ್ದೀವಿ ನೋಡಿ. ಪ್ರೆಷರಾಗಿ ಹೋಗ್ತದೆ ನೀರು. ಟ್ಯೂಬ್ ಎಲ್ಲ ಅಷ್ಟು ಕಿತ್ತಾಕ್ಬಿಟ್ಟಿದ್ದೀವಿ ಗೈಸ್, ಯಾಕಂದರೆ ನೀರು ಬೋರ್ ನೀರಲ್ಲ, ಕೆರೆ ನೀರಾಗಿರೋದ್ರಿಂದ ಎಲ್ಲ ಕಿತ್ಬಿಟ್ಟಿದ್ದೀವಿ, ಫುಲ್ ಎಲ್ಲ ನೆನೆಸ್ತದೆ ನೋಡಿ. ಪ್ರತಿಯೊಂದು ಚೆಕ್ ಮಾಡ್ತಿದ್ದೆ ನೋಡಿ ಗೈಸ್. ಇಲ್ಲೆಲ್ಲ ಸ್ವಲ್ಪ ಸಿಕ್ಕಾಪಟ್ಟೆ ಕೆಂಪಾಗ್ಯಾವೆ ನೋಡಿ. ಲೈವಲ್ಲಿ ಕಮೆಂಟ್ ಮಾಡೋದು ಒಂದು ಮೂವರು, ಅಡಿಕೆ ಗಿಡ ಒಣಗಿಲ್ಲ ಸುಮ್ಮನೆ ವ್ಯೂಸ್ಗೋಸ್ಕರ ಮಾಡ್ತೀಯ ಅಂತ. ನೀವೇ ನೋಡಿರಿ, ಯಾವ ವ್ಯೂಸ್ಗೋಸ್ಕರ ಮಾಡ್ತಿಲ್ಲ, ನಿಜವಾಗ್ಲೂ ಅಡಿಕೆ ಗಿಡ ಎಲ್ಲ ಕೆಂಪಾಗ್ಯಾವೆ ನೋಡಿ ಗೈಸ್. ಒಂದು ಇಬ್ಬರು ಮೂವರು ಕಮೆಂಟ್ ಮಾಡಿದ್ರು ವ್ಯೂಸ್ಗೋಸ್ಕರ ಮಾಡ್ತೀಯ ಅಂತ, ನೋಡಿದ್ರೆ ಗೊತ್ತಾಯ್ತು ಅವ್ರಿಗೆ ವಿಡಿಯೋ ನೋಡಿ. ಮುಕ್ಕಾಲು ಗಂಟೆ ಆದರೆ ಟ್ಯಾಂಕರ್ ನೋಡೋಣ ಬನ್ನಿ, ನೀರು ಎಷ್ಟದ ಹೆಂಗತೆ ಅಂತ ಹೋಗ್ತೀನಿ. ಬನ್ನಿ ಟ್ಯಾಂಕರ್ ಹತ್ರ ನೋಡೋಣ. ನೋಡಿ, ಇಲ್ಲೇ ಕಲೆಕ್ಷನ್ ಕೊಟ್ಟಿದ್ದೀವಿ. ಗಾಳಿ ಒಳಗಡೆ ಬರಲ್ಲ, ಅಲ್ಲೇ ಮ್ಯಾಲೆ ದಿಣ್ಣೆ ಪ್ರೆಷರ್ ಇರುತ್ತಂತ ನೋಡಿ. ಇಲ್ಲೇ ಕಲೆಕ್ಷನ್ ಕೊಟ್ಟಿದ್ದೀವಿ, ಜಾಸ್ತಿ ಬರ್ತಾ ನೋಡಿ. ಡೈರೆಕ್ಟ್ ಇಲ್ಲಿಂದ ಮಾಮೂಲಿ ಬೋರ್ ನೀರು ಹೆಂಗೆ ಹೋಗ್ತಾವೆ ಅಲ್ಲೆಲ್ಲ ಕಂಟ್ರೋಲ್ ತಿರ್ಕೊಂಡಿದ್ದೀವಿ. ಬನ್ನಿ, ನೀರು ಎಷ್ಟದ ಟ್ಯಾಂಕರಾಗ ಏನು ನೋಡೋಣ. ನೋಡಿ, ಇಲ್ಲೇ ಎರಡು ವಾರಿಗೆ ತಿರುಗೋದು ಒಂದು 10 ಲೈನಿಗೆ ತಿರುಗೋದು ಇಲ್ಲೇ ನೋಡಿ. ನೋಡಿ, ಮೊದಲೆಲ್ಲ ಇಲ್ಲಿ ದಿಣ್ಣೆಗೆ ಹತ್ತುತ್ತಿರಲಿಲ್ಲ ನೀರು, ಇವಾಗ ಪ್ರೆಷರ್ ಆಯ್ತು ಕತ್ತಿದೆ ನೋಡಿ. ಬನ್ನಿ ಟ್ಯಾಂಕ್ ಹತ್ರ ಹೋಗೋಣ.
ನೋಡಿ, ಅಲ್ಲಿ ಸೌಂಡ್ ಬರ್ತೈತೆ, ಖಾಲಿ ಆಗೈತೆ. ಸ್ವಲ್ಪ ಇದೆ ನೀರು, ಬನ್ನಿ ಮ್ಯಾಲೆ ತೋರಿಸ್ತೀನಿ. ನೋಡಿ, ನೀರು ಇನ್ನೂ ಇದ್ದಾವೆ. ನೋಡಿ, ಯಾವ ರೀತಿ ಕಾಣತ್ತೆ. ಇನ್ನೂ ಇದೆ ನೀರು, ಬನ್ನಿ, ಖಾಲಿ ಆಗುತ್ತೆ. ನೋಡಿ, ಟ್ಯಾಂಕರ್ ಮೇಲೆ ಹತ್ಕೊಂಡಿದ್ದೀನಿ, ಈ ರೀತಿ ಕಾಣ್ತೈತೆ ನೋಡಿ. ನೋಡಿ, ಇನ್ನು ಅರ್ಧ ಟ್ಯಾಂಕ್ ಇದಾವೆ, ನೋಡ್ಕೊಂಬಂದ್ವಲ್ಲ ಇವಾಗ ನೀರು. ಅರ್ಧ ಟ್ಯಾಂಕ್ ಇದಾವೆ, ಬನ್ನಿ. ನೆನೀತಾವೆ ಫುಲ್ಲು. ಇನ್ನು ಅರ್ಧ ಟ್ಯಾಂಕ್ ಇದಾವೆ, ನೆನೀತವೆ. ಎಲ್ಲ ಚೆಕ್ ಮಾಡ್ತಾಯಿದೀವಿ, ಯಾಕಂದರೆ ನೀರು ಒಂದೊಂದು ಬರಲ್ಲ. ಹಂಗಾಗಿ ಎಲ್ಲ ಚೆಕ್ ಮಾಡ್ತಾಯಿದೀವಿ ನೋಡಿ, ನಿಮ್ಮ ಎದುರಿಗೆ ಚೆಕ್ ಮಾಡ್ತಾ ಬರ್ತದಾವೆ. ಬನ್ನಿ, ಎಲ್ಲ ಚೆಕ್ ಮಾಡೋಣ. ಇಷ್ಟು ನೋಡಿದ್ರಲ್ಲ ಇವತ್ತಿಂದು ಟ್ಯಾಂಕರ್ ಹೆಂಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಹಾಕ್ಕೊಳ್ಳಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಮತ್ತೊಂದು ಹೊಸ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. ಇನ್ನೇನು ಟ್ಯಾಂಕರ್ ಖಾಲಿ ಆಗತ್ತೆ, ಇನ್ನೂ ಒಂದು ನೆಕ್ಸ್ಟ್ ಓಡಿಸ್ತೀನಿ. ಮಾಮೂಲಿ ಅದ್ನೇನು ವೀಡಿಯೋ ಮಾಡೋಕ್ಕೆ ಹೋಗಲ್ಲ, ಇನ್ನೂ ಒಂದು ಎರಡು ಟ್ಯಾಂಕ್ ಓಡಿಸ್ತೀವಿ, ಇನ್ನೇನು ವೀಡಿಯೋ ಮಾಡೋಕ್ಕೋಗಲ್ಲ ಗೈಸ್. ಇಷ್ಟ ಆದರೆ, I hope video ಇಷ್ಟ ಆಗ್ಬಿಟ್ರೆ ಪ್ಲೀಸ್ ರೈತನಿಗೆ ಸಪೋರ್ಟ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಹಾಗೆ ನಿಮ್ಮ ಮನಸ್ಸಿಗೆ ಒಂದು ಕಮೆಂಟ್ ಮಾಡಿ, ಯಾವ್ದಾನ ತಪ್ಪು ತಪ್ಪು ಮಾತಾಡಿದ್ರೆ ದಯವಿಟ್ಟು ಒಂದು ಕಮೆಂಟ್ ಮಾಡಿ. ಇನ್ನೇನಿಲ್ಲ ಗೈಸ್, ಅಷ್ಟೇ, ಏನು ಹೇಳೋಕ್ಕಾಗಲ್ಲ. Okay friends, bye, love you.